Hello everyone, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಹತ್ರ ಅಂದರೆ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಆದ ಎಳ್ಳು ಬೆಲ್ಲದ ರೆಸಿಪಿನ ಶೇರ್ ಮಾಡ್ಕೊತೀವಿ. ಆಲ್ಮೋಸ್ಟ್ ಎಲ್ಲರೂ ಎಳ್ಳು ಬೆಲ್ಲ ಮಾಡ್ತಾರೆ, ಬಟ್ ನಾನು ಹೇಗೆ ಮಾಡ್ತೀನಿ ಮನೆಯಲ್ಲಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನೋಡಿ, ನಾನಿಲ್ಲಿ ಬೆಲ್ಲದ್ದು ಚೂರು ತರಿಸ್ಕೊಂಡಿದ್ದೀನಿ. ಅಂದರೆ ಬೆಲ್ಲನೇ ಫುಲ್ಲು ಹೋಲ್ ಅಚ್ಚು ಬೆಲ್ಲ ಸಿಗುತ್ತಲ್ಲ, ಅದನ್ನು ತಂದು ಕೂಡ ಹೆಚ್ಕೋಬೋದು. ಬಟ್ ಅಚ್ಚು ಬೆಲ್ಲ ತಂದು ಹೆಚ್ಚೋದು ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಅಂದರೆ ಈ ಥರ ಚೂರು ಸಿಗೋದ್ರಿಂದ ಈಸಿ ಆಗುತ್ತಲ್ವಾ. ಸೊ ಸಣ್ಣಗೆ ಅಂದರೆ ತುಂಬ ಸಣ್ಣ ಪೀಸಸ್ಸು ಸಿಗುತ್ತೆ, ಬಟ್ ನಾನು ಇಲ್ಲಿ ನನ್ಗೆ ಆ ಥರ ಸಿಗಲ್ಲ, ಸ್ವಲ್ಪ ದಪ್ಪ ದಪ್ಪ ಇರುತ್ತೆ. ಸೊ ಅದನ್ನು ಮತ್ತೆ ಕಟ್ ಮಾಡ್ಕೊತೀನಿ ನಾನು ಸಣ್ಣ ಸಣ್ಣಗೆ. ಅಚ್ಚು ಬೆಲ್ಲ ತಂದು ಹೆಚ್ಚಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಅಂದರೆ ತುಂಬ ಪೌಡ್ರೆಲ್ಲ ಆಗ್ತಿತ್ತು, ಹಂಗೆಲ್ಲ ಆಗ್ತಿತ್ತು. ಬಟ್ ಈಗ ಇದನ್ನು ಕಟ್ ಮಾಡೋದು ಈಸಿ ಆಗುತ್ತೆ. ಅಂದರೆ ಆಲ್ಮೋಸ್ಟ್ ಸಿಸರಲ್ಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ತುಂಬ ಸಣ್ಣಗೆ ಅಂದರೆ ಹೇಗೆ ನಮ್ಗೆ ಹೇಗೆ ಬೇಕೋ ಹಂಗೆ ನೋಡಿ ಕಟ್ ಮಾಡ್ಕೋಬೋದು. ನಂಗೆ ತುಂಬ ಸಣ್ಣಗೆ ಇಷ್ಟ, ಸೊ ಹಾಗಾಗಿ ಸಣ್ಣ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಎಲ್ಲ ಫುಲ್ ಹೆಚ್ಚಿಟ್ಟಿದ್ದೀನಿ. ಹೆಚ್ಚಾದ್ಮೇಲೆ ಇದನ್ನು ನಾನು ಒಂದು 2 ದಿನ ಬಿಸಿಲಲ್ಲಿ ಒಣಗಿಸ್ತೀನಿ. ಇದನ್ನ ಬಿಸಿಲಲ್ಲಿ ಏನಕ್ಕೆ ಒಣಗಿಸ್ತೀನಿ ಅಂದರೆ ಒಂಥರ ಗರಿ ಗರಿ ಆಗುತ್ತೆ. ಅಂದರೆ ಹೆಚ್ಚಬೇಕಾದ್ರೆ ಹೆಂಗೂ ಮೆತ್ತಗಾಗಿರುತ್ತೆ. ಸೊ ಗರಿ ಗರಿ ಆಗಲಿ ಅಂತ ಒಂದು 2 ದಿನ ಬಿಸಿಲಲ್ಲಿಟ್ಟು ಒಣಗಿಸ್ಕೊತೀನಿ. ನೋಡಿ, ಈಗ ಕೊಬ್ಬರಿನೂ ಅಷ್ಟೇ, ಕೊಬ್ಬರಿನೂ ಹೆಚ್ಕೋಬೇಕು. ಅಂದರೆ ಅದನ್ನು ತುಂಬ ಸಣ್ಣಗೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಫಸ್ಟು ಕೊಬ್ಬರಿ ತೊಗೊಂಡ್ಬಿಟ್ಟು ಕೊಬ್ಬರಿದು ಮೇಲ್ಗಡೆ ಅಂದರೆ ಬ್ರೌನ್ ಪಾರ್ಟ್ ಇರುತ್ತಲ್ಲ, ಅದನ್ನು ಫುಲ್ಲು ತಕೊಂಡ್ಬಿಡ್ತೀನಿ. ತಕೊಂಡು ಆಮೇಲೆ ಇದನ್ನು ಸಣ್ಣಗೆ ಹೆಚ್ಕೊತೀನಿ. ಅಂದರೆ ತೆಗಿದಲೇನೂ ಹೆಚ್ಚ್ಬೋದು, ಏನು ತೊಂದರೆ ಇಲ್ಲ. ಬಟ್ ಅಂದರೆ ಹೆಲ್ತ್ ವೈಸ್ ತುಂಬ ಒಳ್ಳೇದದು. ಬಟ್ ನೋಡೋಕ್ಕೆ ಚೆನ್ನಾಗಿರಲ್ಲ, ಅಂದರೆ ಎಲ್ಲದೂ ಆಲ್ಮೋಸ್ಟ್ ಲೈಟ್ ಕಲರ್ ಇರುತ್ತಲ್ಲ, ಸೊ ಹಾಗಾಗಿ ಲೈಟ್ ಕಲರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಬ್ರೌನ್ ಪಾರ್ಟ್ ಏನಿರುತ್ತೆ ಅದನ್ನು ನೀಟಾಗಿ ತೆಗೆದ್ಬಿಟ್ಟು ಆಮೇಲೆ ಇದನ್ನು ಸಣ್ಣಗೆ ಹೆಚ್ಕೊತೀನಿ. ಅಂದರೆ ಇದನ್ನ ಹೆಚ್ಚಾಕೆ ನನ್ನ ಹತ್ರ ಸ್ಲೈಸರ್ ಇದೆ. ಸೊ ಸ್ಲೈಸರಲ್ಲಿ ಹೆಚ್ಕೊತೀನಿ ನಾನು. ಅಂದರೆ ತುಂಬ ಈಸಿಯಾಗಿ ತುಂಬ ಸಣ್ಣಗೆ ತುಂಬ ಚೆನ್ನಾಗಾಗುತ್ತೆ. ಹಾಗಾಗ್ಬಿಟ್ಟು ನಾನು ಇದನ್ನೇ ಯೂಸ್ ಮಾಡ್ತೀನಿ. ಇದು ಅಂದರೆ ಸ್ಲೈಸರ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಾನು ಚಾಕುನಲ್ಲೇ ನೀಟಾಗಿ ಹೆಚ್ಕೊತಿದ್ದೆ, ಬಟ್ ಅದು ಸ್ವಲ್ಪ ಟೈಮ್ ಹಿಡಿತಿತ್ತು. ಬಟ್ ಈಗ ಸ್ಲೈಸರ್ ಇರೋದ್ರಿಂದ ತುಂಬ ಫಾಸ್ಟಾಗಿ, ತುಂಬ ನೀಟಾಗಿ, ತುಂಬ ಯೂನಿಫಾರ್ಮ್ ಆಗಿ ನನ್ನ ಕೆಲಸಗಳಾಗುತ್ತೆ. ನನಗಂತೂ ಈ ಸ್ಲೈಸರ್ ತುಂಬ ಹೆಲ್ಪ್ಫುಲ್ ಅನಿಸುತ್ತೆ. ಅಂದರೆ ಯಾವುದಕ್ಕೆ ಅಂದರೆ ಈ ಕೆಲಸಗಳೆಲ್ಲ ತುಂಬ ಈಸಿ ಅನ್ನಂಗೆ ಮುಗ್ದೋಗುತ್ತೆ. ಇದರ ಆಲ್ಮೋಸ್ಟ್ ಇಷ್ಟು ಕೊಬ್ಬರಿ ಹೆಚ್ಚಕ್ಕೆ ನಂಗೆ ಒಂದು 2 ಡೇಸ್ ಬೇಕಾಗ್ತಿತ್ತು. ಈಗ ಒಂದು 2 ಅವರ್ಸಲ್ಲಿ ಇಷ್ಟನ್ನ ಹೆಚ್ಚಾಕ್ಬಿಡ್ತೀನಿ. ನೋಡಿ, ಇದನ್ನೆಲ್ಲ ನೀಟಾಗಿ ಮತ್ತೆ ಒಂದು ತಟ್ಟೆನಲ್ಲಿ ಸ್ಪ್ರೆಡ್ ಮಾಡಿಬಿಟ್ಟು ಒಣಗಿಸ್ಕೊತೀನಿ. ಮತ್ತೆ ಬಿಸಿಲಲ್ಲಿ 2 ಡೇಸ್ ಒಣಗಿಸ್ತೀನಿ. ಇದನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ರೆ ಅಂದರೆ ತುಂಬ ದಿನ ಇಟ್ಟರು ಏನೂ ಆಗಲ್ಲ, ವಾಸನೆ ಬರಲ್ಲ, ಫುಲ್ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಬೆಲ್ಲ ಆ್ಯಂಡ್ ಕೊಬ್ಬರಿ ಎರಡನ್ನೂ ಬಿಸಿಲಲ್ಲಿ ಒಣಗಿಸ್ಕೊತೀನಿ. ಈಗ ಕಡಲೆ ಬೀಜನೂ ಹುರ್ಕೊಳ್ಳೋಣ. ಕಡಲೆ ಬೀಜನೂ ಹುರಿಯೋಕ್ಕೆ ಒಂದು ದಪ್ಪ ತಳ ಇರೋ ಬಾಣಲಿ ತೊಗೊಂಡಿದ್ದೀನಿ. ಸೊ ಆ ಬಾಣಲಿನಲ್ಲಿ ಒಂದಿಷ್ಟು ಅಂದರೆ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ ಕೊಬ್ಬರಿ ಅಂದರೆ ಕಡಲೆ ಬೀಜನ. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕಷ್ಟು ನೋಡಿ ತೊಗೊಳ್ಳಿ. ನೋಡಿ, ಇಲ್ಲಿ ಒಂದು ಅರ್ಧ ಕೆ ಜಿನ ಅದು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊತೀನಿ. ಹೈ ಮಾಡೋದೇ ಇಲ್ಲ ನಾನು. ಹೈ ಮಾಡಿದ್ರೆ ಏನಾಗುತ್ತೆ, ಕಪ್ ಕಪ್ ಆಗ್ಬಿಡುತ್ತೆ. ಸೊ ಕಪ್ ಕಪ್ ಆಗಬಾರ್ದು, ಯೂನಿಫಾರ್ಮ್ ಆಗಿ ರೋಸ್ಟ್ ಆಗಬೇಕು ಅನ್ನೋದಕ್ಕೋಸ್ಕರ ನಾನು ಇದನ್ನು ಒಂದು ಮೀಡಿಯಂ ಫ್ಲೇಮು ಮತ್ತು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಳ್ತೀನಿ. ಈ ಕಡಲೆ ಬೀಜನ ಹೇಗೆ ಹುರಿಬೇಕು ಅಂದರೆ ಅದು ಗರಿ ಗರಿ ಆಗಬೇಕು, ಬಟ್ ಕೆಂಪಗಾಗಬಾರ್ದು ಮತ್ತು ಅಲ್ಲಲ್ಲೇ ಕಪ್ ಕಪ್ಪು ಹಂಗಾಗಬಾರ್ದು. ಹಂಗಾಗಿ ಕೈ ಆಡಿಸ್ತಾನೆ ಇಟ್ಕೊಂಡು ಹುರ್ಕೋಬೇಕು. ಸೊ ನೋಡಿ, ಈಗ ಅದೇ ಥರನ ಎಳ್ಳು ಕೂಡ ಹುರ್ಕೊತಿದ್ದೀನಿ. ಎಳ್ಳುನೂ ಅಷ್ಟೇ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಹಾಗೇನೆ ಲೋ ಫ್ಲೇಮಲ್ಲೇ ಹುರ್ಕೊತಿದ್ದೀನಿ ನಾನು, ಮೀಡಿಯಮ್ ಕೂಡ ಮಾಡಿಲ್ಲ, ಲೋ ಫ್ಲೇಮಲ್ಲೇ ಅದನ್ನು ನಿಧಾನಕ್ಕೆ ಹುರ್ಕೊತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ ಅಂದ ತಕ್ಷಣ ತೆಗೆದುಬಿಡ್ತೀನಿ ಎಳ್ಳನ್ನು. ಸೊ ಅದಾಯ್ತು. ಈಗ ಆದಮೇಲೆ ಈಗ ಎಳ್ಳು ಮತ್ತು ಕಡಲೆ ಬೀಜ ಎರಡು ತಣ್ಣಗಾಗಕ್ಕೆ ಬಿಡ್ತೀನಿ. ಸೊ ತಣ್ಣಗಾದ್ಮೇಲೆ ಕಡಲೆ ಬೀಜನ ಒಂದು ಬಟ್ಟೆ ಮೇಲೆ ಅಥವಾ ಒಂದು ದೊಡ್ಡ ಪ್ಲೇಟ್ ತೊಗೊಂಡು ಪ್ಲೇಟ್ ಮೇಲೋ ಯಾವ್ದ್ರ ಮೇಲಾದರೂ ಹಾಕ್ಕೋಬೇಕು. ನಾನಿಲ್ಲಿ ಕೇರೋ ಮರ ಇರುತ್ತಲ್ಲ, ಸೊ ಆ ಮರದಲ್ಲಿ ಹಾಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಉಜ್ಜಿ ಉಜ್ಜಿಬಿಟ್ಟು, ಅಂದರೆ ಯಾವ್ದಾದ್ರು ಒಂದು ಸ್ವಲ್ಪ ಗಟ್ಟಿ ಇರೋದು, ತುಂಬ ಭಾರ ಇಲ್ದಲೇ ಇರೋ ಐಟಮ್ ಅಂತ ತೊಗೊಂಡ್ಬಿಟ್ಟು ಅದರಲ್ಲಿ ಉಜ್ಜಬೇಕು. ಸೊ ಅದ್ರಲ್ಲಿ ಉಜ್ಜಿ ಉಜ್ಜಿ ಸಿಪ್ಪೆ ಎಲ್ಲ ನೀಟಾಗಿ ತಗೊಂಡಿದ್ದೀನಿ. ಹಿಂಗೆ ಉಜ್ಜಬೇಕಾದ್ರೆ ಅದು ಸ್ಲಿಟ್ಟು ಆಗಬೇಕು. ಅಂದರೆ ಉಂಡೆ ಇರುತ್ತಲ್ಲ, ಉಂಡೆ ಇರೋದಕ್ಕಿಂತ ಹಿಂಗೆ ಎರಡು ಭಾಗ ಆದರೆ ಚೆನ್ನಾಗಿರುತ್ತೆ. ಅಂದರೆ ಎಲ್ಲದೂ ಆಗಬೇಕು ಅಂತಿಲ್ಲ, ಮ್ಯಾಕ್ಸಿಮಮ್ ಆ ಥರ ಸ್ಲಿಟ್ ಆಗೋ ಹಾಗೆ ನಾನು ಉಜ್ಕೊಂಡು ತಕ್ಕೊಂಡಿದ್ದೀನಿ. ಆಮೇಲೆ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದ್ಬಿಡ್ತೀನಿ. ನೋಡಿ, ಈಗ ಕೊಬ್ಬರಿ ಒಣಗಿದೆ. ಒಣಗಿರೋ ಕೊಬ್ಬರಿನ ಸ್ವಲ್ಪ ಜರಡೆ ಮಾಡ್ತೀನಿ. ಅಂದರೆ ಪೌಡ್ರ್ ಪೌಡ್ರ್ ಥರ ಅಕಸ್ಮಾತ್ ಇದ್ದರೆ ಅದು ಹೋಗ್ಲಿ ಅಂತ ದೊಡ್ಡ ಇದಿರುತ್ತಲ್ಲ ಹೋಲಿರೋದು, ಸೊ ಆ ಹೋಲಲ್ಲಿ ಇದನ್ನ ಜರಡೆ ಮಾಡಿಬಿಟ್ಟು ಆ ಪೌಡ್ರ್ ಪಾರ್ಟ್ನ ತೆಗ್ದಾಕ್ತೀನಿ. ಸೊ ಕೊಬ್ಬರಿ ಮತ್ತು ಬೆಲ್ಲ ಎರಡನ್ನೂ ಜರಡೆ ಮಾಡಿ ಪೌಡ್ರ್ ಪಾರ್ಟ್ನ ತೆಗೆದ್ಬಿಟ್ಟ, ಬರೀ ಪೀಸಸ್ ಮಾತ್ರ ಉಳ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಈಕ್ವಲ್ ಪಾರ್ಟಾಗಿ ಕೊಬ್ಬರಿ ಮತ್ತು ಬೆಲ್ಲ ಹಾಕಿದ್ದೀನಿ. ಅಂದರೆ ಆಲ್ಮೋಸ್ಟು 1.5 ಪಾವು ಕೊಬ್ಬರಿ ಹಾಕಿದ್ದೀನಿ ಮತ್ತು 1.5 ಪಾವು ಬೆಲ್ಲ ಹಾಕಿದ್ದೀನಿ ಮತ್ತು 1 ಪಾವು ಎಳ್ಳು ಹಾಕಿದ್ದೀನಿ. ಮತ್ತು ಕ್ಲೀನ್ ಮಾಡಿರೋ ಈ ಕಡಲೆ ಬೀಜನೂ ಅಷ್ಟೇ 1.5 ಪಾವು ಹಾಕ್ಕೊತಿದ್ದೀನಿ. ಮತ್ತು ಅದೇ ಥರ ಹುರ್ಗಡ್ಲೆ ಕೂಡ ಹಾಕೊತೀನಿ. ಹುರ್ಗಡ್ಲೆ ಹುರಿಯಲ್ಲ, ಬಟ್ ಆ್ಯಸ್ it is ಅದನ್ನು ಇದ್ರ ಜೊತೆ ಆ್ಯಡ್ ಮಾಡ್ಕೊತೀನಿ. ಇದನ್ನು 1.5 ಪಾವು ಹಾಕಿದ್ದೀನಿ. ನೋಡಿ, ಇದೆಲ್ಲದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಆಲ್ಮೋಸ್ಟ್ ಅಂದರೆ ಒಂದು 2 ತಿಂಗಳವರೆಗೂ ಇಟ್ಟರು ಏನೂ ಆಗಲ್ಲ. ಬಟ್ ಕೊಬ್ಬರಿ ಚೆನ್ನಾಗಿ ಒಣಗಿರಬೇಕು, ಅದರ್ವೈಸ್ ವಾಸನೆ ಬರುತ್ತೆ. ಸಂಕ್ರಾಂತಿ ಚಳಿಗಾಲದಲ್ಲೇ ಬರೋದು. ಸೊ ಇದು ಚಳಿಗಾಲಕ್ಕೆ ಈ ಐಟಮು ತುಂಬಾ ಒಳ್ಳೇದು. ಅಂದರೆ ಹೇಳಿದ್ನಲ್ಲ, ಸ್ಕಿನ್ ಕೇರ್ಗೂ ತುಂಬ ಒಳ್ಳೇದು, ಮತ್ತು ಈ ಜಾಯಿಂಟ್ಸ್ ಪೇನ್ಗೂ ತುಂಬಾ ಹೆಲ್ಪ್ ಆಗುತ್ತೆ ಇದು. ಯಾಕೆಂದರೆ ಎಳ್ಳು ಕೊಬ್ಬರಿ ಎಲ್ಲ ಅಂದರೆ ಒಂಥರ ಆಯಿಲಿ ಇದೆಲ್ಲ, ಕಡಲೆ ಬೀಜ ಎಲ್ಲ, ಸೊ ಅದೆಲ್ಲದು ತುಂಬ ಹೆಲ್ಪ್ ಮಾಡುತ್ತೆ ನಮ್ಮ ಬಾಡಿಗೆ. ಈಗೆಲ್ಲ ಎಳ್ಳು ಬೆಲ್ಲ ಹೊರಗಡೆ ನಮಗೆ ರೆಡಿನೇ ಸಿಕ್ಬಿಡುತ್ತೆ. ಅಂದರೆ ಮಿಕ್ಸ್ ಇರೋದು ಸಿಗುತ್ತೆ, ಸಪ್ರೇಟ್ ಸಪ್ರೇಟ್ ಹುರಿದು ಎಲ್ಲ ಮಾಡಿಟ್ಟಿರೋದು ಸಿಗುತ್ತೆ. ಬಟ್ ನಾವೇ ಮನೆಯಲ್ಲಿ ಮಾಡೋ ಖುಷಿನೇ ಬೇರೆ ಇರುತ್ತೆ. ಅಂದರೆ ಈಗಂತೂ ಸುಮಾರು ಜನಕ್ಕೆ ಟೈಮ್ ಇರಲ್ಲ. ಸೊ ಟೈಮ್ ಇಲ್ದಲೇ ಇರೋದಕ್ಕೋಸ್ಕರ ರೆಡಿ ತಂದು ಮಾಡ್ಕೋಬೋದು. ಬಟ್ ಟೈಮ್ ಇರೋರು ಖಂಡಿತ ಮನೆಯಲ್ಲೇ ಇದನ್ನು ಮಾಡಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಮಾಡಿ ಸ್ಟೋರ್ ಮಾಡಿ ಖಂಡಿತ ಮಕ್ಳಿಗೂ ಕೊಟ್ಟು ನೀವೂ ತಿನ್ನಿ. ಮತ್ತು ಎಳ್ಳು ಬೆಲ್ಲದ ಜೊತೆಗೆ ಕೆಲವರು ಜೀರಿಗೆ ಪೆಪ್ಪರ್ಮೆಂಟ್ ಕೂಡ ಆ್ಯಡ್ ಮಾಡ್ಕೊತಾರೆ. ಸೊ ನಾನು ಆ ಥರದ್ದೆಲ್ಲ ಏನು ಆ್ಯಡ್ ಮಾಡಲ್ಲ, ಯಾಕೆಂದರೆ ಅದರಲ್ಲಿ ಆ್ಯಡೆಡ್ ಕಲರು ಮತ್ತು ಶುಗರ್ ಕೋಟೆಡ್ ಇರುತ್ತೆ. ಸೊ ಅಷ್ಟು ಒಳ್ಳೇದಲ್ಲ ಅಂದ್ಕೊಂಡು ನಾನು ಅದನ್ನೆಲ್ಲ ಸ್ಕಿಪ್ ಮಾಡ್ತೀನಿ. ಇದ್ರ ಜೊತೆ ಕೆಲವರು ಸಣ್ಣ ಸಣ್ಣದು ಕಲ್ಯಾಣ ಸೇವೆ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾರೆ. ಅಂದರೆ ಒಂಥರ ಕಲರ್ಫುಲ್ ಆಗಿರುತ್ತೆ ಮತ್ತು ಟೇಸ್ಟು ಅಂದರೆ ಸಕ್ಕರೆ ಇಷ್ಟಪಡೋರಿಗೆ ತುಂಬ ಇಷ್ಟ ಆಗುತ್ತೆ. ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಾನೇನು ಆ್ಯಡ್ ಮಾಡ್ದಲ್ಲೇ ಸಿಂಪಲ್ಲಾಗಿ ಮಾಡಿರೋ ಎಳ್ಳು ಬೆಲ್ಲ. ನಮ್ಮ ಕಡೆ ಎಲ್ಲ ಈ ಎಳ್ಳು ಬೆಲ್ಲನ ಮನೆ ಮನೆಗೂ ಹಂಚ್ತೀವಿ. ಸೊ ಸಂಜೆ ಆಯಿತು ಅಂದರೆ ಸಾಕು, ಎಲ್ಲ ಹೆಣ್ಮಕ್ಳು ಕಲರ್ಫುಲ್ಲಾಗಿ ರೆಡಿ ಆಗಿಬಿಟ್ಟು ಎಳ್ಳಿನ ಬುಟ್ಟಿ ಇಟ್ಕೊಂಡು ಎಲ್ಲ ಮನೆಗಳಿಗೂ ಹೋಗಿ ಹಂಚ್ಕೊಂಬರ್ತಾರೆ. ಹೋಪ್ ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, thanks for watching this video. Take care, bye.